ಹರೇ ಶ್ರೀನಿವಾಸ. ಶ್ರೀನಿವಾಸ ಕಲ್ಯಾಣದ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವನ್ನು ಬಯಸ್ತಾ ತಮ್ಮ ಹೆಸರು ಹೇಳಬೇಕಮ್ಮ ಜೋರಾಗಿ.
ವಾರಿಜಾ ಶ್ರೀನಿವಾಸಮೂರ್ತಿ.
ವಾರಿಜಾ ಶ್ರೀನಿವಾಸಮೂರ್ತಿ. ಇರೋದೆಲ್ಲಿ?
ಹೊಸಕೆರೆಹಳ್ಳಿ.
ಹೊಸಕೆರೆಹಳ್ಳಿ. ನಾನು ತಮಗೆ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಆರಂಭ ಮಾಡಿಬಿಡ್ತೀನಿ. ಹಾಂ, ಇದರಲ್ಲಿ ಶ್ರೀನಿವಾಸ ಕಲ್ಯಾಣದಲ್ಲಿ ರಸ ಪ್ರಶ್ನೆಗಳು.
ಶ್ರೀನಿವಾಸ ಕಲ್ಯಾಣ.
ಓಕೆ, ಮೊದಲನೇ ಪ್ರಶ್ನೆ ತಮಗೆ, ನಾರಾಯಣಾದ್ರಿಗೆ ವೆಂಕಟಾಚಲವೆಂದು ಯಾರು ನಾಮಕರಣ ಮಾಡಿದರು?
ಬ್ರಹ್ಮದೇವರು.
ಬ್ರಹ್ಮದೇವರು ಮಾಡಿದರ? ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆ ತಮಗೆ, ನಾರಾಯಣಾದ್ರಿಗೆ ವೆಂಕಟಾಚಲವೆಂದು ಬ್ರಹ್ಮದೇವರು ನಾಮಕರಣ ಮಾಡಿದರು, ಹೌದಲ್ಲ?
ಹೌದು ಹೌದು,
ಸರಿಯಾಗಿ ನಿಮಗೆ ಇದಿದೆ, ಕನ್ಫರ್ಮ್.
ಹ್ಞೂ ಹ್ಞೂ ಹ್ಞೂ.
ಓಕೆ, ನಾರಾಯಣಾದ್ರಿಗೆ ವೆಂಕಟಾಚಲ ಅಂತ ಬ್ರಹ್ಮದೇವರು ನಾಮಕರಣ ಮಾಡಿದರು.
ಬ್ರಹ್ಮದೇವರು.
ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ ತಮಗೆ. ಕೊರವಂಜಿಯ ಕಂಕುಳದಲ್ಲಿನ ಕೂಸಾದ ಬ್ರಹ್ಮನು ಎಷ್ಟು ತಿಂಗಳದವನಾಗಿದ್ದನು?
7 ತಿಂಗಳು.
7 ತಿಂಗಳು ಮಗು ಆಗಿತ್ತು.
7 ತಿಂಗಳು ಮಗು.
ಇನ್ನೊಂದ್ಸಲ ಹೇಳ್ತೀನಿ ತಮಗೆ. ಕೊರವಂಜಿಯ ಕಂಕುಳದಲ್ಲಿನ ಕೂಸು ಬ್ರಹ್ಮನು ಎಷ್ಟು ತಿಂಗಳದವನಾಗಿದ್ದನು ಅಂದರೆ ನೀವೇನು ಹೇಳಿದ್ರಿ?
7 ತಿಂಗಳು, 7 ತಿಂಗಳ ಮಗು ಆಗಿದೆ.
7 ತಿಂಗಳ ಮಗು. ಸರಿಯಾದ ಉತ್ತರ. ಈಗ ಕೊರವಂಜಿದು ಯಾವ್ದಾದ್ರು ಒಂದು ಹಾಡು ಬಂದರೆ ಹೇಳ್ತೀರಾ? ಹೇಳಿ ಕೊರವಂಜಿದು.
ಬಂದಳು ಕೊರವಿ ತಾ ಬೇಗ, ಬಂದಳು ಕೊರವಿ ತಾ ಬೇಗ, ಬ್ರಹ್ಮವಂದ್ಯಳು ನಾರಾಯಣಪುರವರಕ್ಕೆ ಬಂದಳು ಕೊರವಿ ತಾ ಬೇಗ. ಲಂಬ ಕರ್ಣಗಳಿಂದ ಲಂಬೋದರದಿಂದ ಲಂಬಸ್ತನಗಳಿಂದೊಪ್ಪುತ್ತಲೇ ಅಂಬುಜ ಜನ 7 ತಿಂಗಳ ಶಿಶು ಮಾಡಿ, ಅಂಬುಜ ಜನ 7 ತಿಂಗಳ ಶಿಶು ಮಾಡಿ, ಶಂಭುನು ತಳು
ಒಟ್ಟಿನಲ್ಲಿ ಹಾಂ
ವಸ್ತ್ರದಿಂ, ಶಂಭುನು ತಳು ವಸ್ತ್ರದಿಂ ಟೊಂಕದಲ್ಲಿ ಕಟ್ಟಿ ಬಂದಳು ಕೊರವಿ ತಾ ಬೇಗ, ಬ್ರಹ್ಮವಂದ್ಯಳು ನಾರಾಯಣಪುರವರಕ್ಕೆ ಬಂದಳು ಕೊರವಿ ತಾ ಬೇಗ.
ದಿಮ್ ಕೊರವಿ ಬರ್ತಾಳೆ.
ಇದರಲ್ಲಿ ಕೊರವಿ ಹೇಗಿದ್ದಾಳೆ ಅನ್ನೋದನ್ನೆಲ್ಲ ವರ್ಣನೆ ಮಾಡಿದ್ದಾರೆ.
ಇದರಲ್ಲಿ ಹೇಗಿದ್ದಾಳೆ ಅನ್ನೋ ವರ್ಣನೆ ಹೆಂಗೆ ಹೇಳ್ತಾರೆ ಅಂದ್ರೆ ಹಣ್ಣಣ್ಣ ಮುದುಕಿ ಅಂತೆ, ಮತ್ತೆ 7 ತಿಂಗಳ ಮಗು ಅಂತೆ. ನೋಡಿ ಎಷ್ಟು ಹಾಸ್ಯಾಸ್ಪದ. ಅದಕ್ಕೆ ಪರಮಾತ್ಮನ ಲೀಲೆ, ಅವನ ಆಟ ಬಹಳ ಒಂದು ವಿಶೇಷ ಅಂತ ಹೇಳಿ ಶ್ರೀನಿವಾಸ ಕಲ್ಯಾಣದಲ್ಲಿ ಬಹಳ ಸುಂದರವಾಗಿ
ಏರಿ ವೆಂಕಟ ಮುದ್ರಿಕೆ ಅಂತ,
ಏರಿ ವೆಂಕಟ ಮುದ್ರಿಕೆ ಇದು ಬಹಳ ಚೆನ್ನಾಗಿ ವರ್ಣನೆಯನ್ನು ಮಾಡಿದ್ದಾರೆ.
ಏರಿ ವೆಂಕಟಾಚಾರ್ಯ ಮುದ್ರಿಕೆ.
ಏನಂದ್ರೆ ಕಿವಿ ಎಲ್ಲ ಜೋತ್ ಬಿದ್ದಿತ್ತಂತೆ, ಅಷ್ಟು ಹಣ್ಣು ಹಣ್ಣು ಮುದುಕಿ ಅಂತ ತಗೊಂಡು 7 ತಿಂಗಳ ಮಗು ಅಂತ ಬೇರೆ ತಗೊಂಡಿದ್ದಾರೆ. ಬಹಳ ಚೆನ್ನಾಗಿದೆ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಶ್ರೀನಿವಾಸನು ಬ್ರಹ್ಮದೇವರಿಂದ ಯಾರಿಗೆ ನಮಸ್ಕಾರ ಮಾಡಿಸಿದನು?
ಬಕುಳಾದೇವಿಗೆ.
ಇನ್ನೊಂದ್ಸಲಿ ಕೇಳ್ತೀನಿ ನಾನು ನಿಮಗೆ. ಶ್ರೀನಿವಾಸನು ಬ್ರಹ್ಮದೇವರಿಂದ ಯಾರಿಗೆ ನಮಸ್ಕಾರ ಮಾಡಿಸಿದನು? ಯಾರಿಗೆ ಮಾಡಿಸ್ತಾನೆ ಶ್ರೀನಿವಾಸ?
ಬಕುಳಾದೇವಿಗೆ ನಮಸ್ಕಾರ ಮಾಡಿಸ್ದ.
ಸರಿಯಾದ ಉತ್ತರ. ಯಾಕಂದರೆ ಬಕುಳಾದೇವಿ ಅಲ್ಲಿ ತಾಯಿಯ ಸ್ಥಾನದಲ್ಲಿದ್ದಾಳೆ.
ತಾಯಿ.
ಏಕೆಂದರೆ ಮೊದಲು ಇದರಲ್ಲಿ ಇದ್ದಲ್ಲ ಏನೋ ಯಶೋದೆ, ಒಂದು ಮದುವೆ ನೋಡಿರಲಿಲ್ಲ. ಅದಕ್ಕೆ ಪರಮಾತ್ಮ ಹೊಣಿಸ್ಕೊಂಡು ಇದು ಮಾಡಿ ಎಲ್ಲ ಶಾಸ್ತ್ರಬದ್ಧವಾಗಿ ಸಂಪ್ರದಾಯಬದ್ಧವಾಗಿ ಎಲ್ಲರನ್ನು ಕರೆದು ವಿಜೃಂಭಣೆಯಿಂದ ಒಂದು ಮದುವೆಯನ್ನು ಮಾಡಿಕೊಂಡಿದ್ದಾನೆ ಇಲ್ಲಿ. ಇನ್ನು ತಮಗೆ ಕೊನೆಯ ಪ್ರಶ್ನೆಯನ್ನು ಹೋಗೋಣ. ಏಳು ಪುರುಷೋತ್ತಮ ಸುರಗಿಯಲ್ಲಿ ಕೂಡು ಎಂದು ಯಾರು ಹೇಳಿದ ತಕ್ಷಣ ಶ್ರೀನಿವಾಸನು ಕಣ್ಣೀರು ಸುರಿಸುತ್ತಾ ಅಳತೊಡಗಿದನು?
ದೇವತಾ ಸ್ತ್ರೀಯರು ಏಳು ಪುರುಷೋತ್ತಮ ಸುರಗಿ ಇದರಲ್ಲಿ ಕೂಡು ಅಂತ ಹೇಳ್ತಾರೆ. ಆಗ ಶ್ರೀನಿವಾಸನಿಗೆ ದುಃಖ ಬಂದು ಅವನು ಕಣ್ಣೀರು ಸುರಿಸ್ತಾನೆ.
ಯಾಕೆ ಅಳ್ತಾನೆ? ಯಾಕೆ ಅಳ್ತಾನೆ ಆ್ಯಕ್ಚುಲಿ? ಈಗ ಪುರುಷೋತ್ತಮ ನೋಡ್ರಿ, ಸುರಿಗೆಯಲ್ಲಿ ಕೂಡಬೇಕು ಅಂತಂದ್ರೆ ಅಳ್ತಾನೆ. ಆಮೇಲೆ ಮದುವೆಗೆ ಬಾಪ ಏಳು ಇದು ಮಾಡು ಅಂದ್ರೆ ಅಳ್ತಾನೆ.
ಅದೇ ತನಗೆ ತನ್ನವರು ಅನ್ನೋರು, ತಾಯಿ ಅಕ್ಕ ತಂಗಿ ಅನ್ನೋರು ನನಗೆ ಯಾರೂ ಇಲ್ಲ ಅನ್ನುವ ಇಲ್ಲ.
ಯಾಕೆ ಅಂತಂದ್ರೆ ಯಾರೂ ಇಲ್ಲ ಈ ಒಂದು ಅವತಾರದಲ್ಲಿ ಅಂತ ನಾವು ತಿಳ್ಕೊಬೇಕು. ಈ ಅವತಾರದಲ್ಲಿ ಇಲ್ಲ ಆದ್ರೆ ಅವನಿಗೆ ನಿಜವಾಗಿ ಎಲ್ಲ ಇದ್ದೇ ಇದ್ದಾರೆ. ಸುಭದ್ರ ತಂಗಿ, ಕೃಷ್ಣ, ಕೃಷ್ಣಂದೇ ಅವತಾರ, ಅಣ್ಣ ಇದ್ದಾನೆ, ಬಲರಾಮ ಇದ್ದಾನೆ, ಅತ್ತಿಗೆ ಇದ್ದಾರೆ, ಎಲ್ಲರೂ ಇದ್ದಾರೆ ಅವನಿಗೆ. ಅದಕ್ಕೆ ಏನಪ್ಪ ಅಂದ್ರೆ ಸುಮ್ಮನೆ ಏನಂದ್ರೆ ಅವನ ನಾಟಕವನ್ನು ಮಾಡಿ ಅಂದರೆ ತೋರಿಸ್ತಾನೆ. ಏನಂದರೆ ಎಲ್ಲ ಸಮ ಇದರಲ್ಲಿ ನಾವು ಸಂಬಂಧವನ್ನು ಬೆಳೆಸಬೇಕು ಮತ್ತು ಅವರಲ್ಲೂ ಬಳಗಗಳ ಬಂಧು ಬಳಗ ಇರಬೇಕು, ಇವರಲ್ಲೂ ಇರಬೇಕು ಅಂತ ಅನ್ನೋದನ್ನು ಪರಮಾತ್ಮ ತೋರಿಸಿಕೊಡ್ತಾನೆ ಇಲ್ಲಿ. ಅದನ್ನು ನಾಟಕದ ಮೂಲಕವಾಗಿ ಇನ್ನೊಂದ್ಸಲಿ ಆ ಪ್ರಶ್ನೆಯನ್ನು ನೋಡೋಣ, ಭಾಳ ಚೆನ್ನಾಗಿದೆ. ಏಳು ಪುರುಷೋತ್ತಮ ಸುರಗಿಯಲ್ಲಿ ಕೂಡು ಎಂದು ಯಾರು ಹೇಳಿದ ತಕ್ಷಣ ಶ್ರೀನಿವಾಸನು ಕಣ್ಣೀರು ಸುರಿಸುತ್ತಾ ಅಳ್ಲಿಕ್ಕೆ ಶುರು ಮಾಡಿಬಿಡ್ತಾನೆ. ಆವಾಗ ದೇವತಾ ಸ್ತ್ರೀಯರು ಈ ಒಂದು ಏಳಪ್ಪ ಅಂತ ಹೇಳಿರ್ತಾರೆ ಅವನಿಗೆ. ಅದನ್ನು ಮನ್ನಿಸಿ ಆಮೇಲಿಂದ ಏನು ಯಾಕೆ ಅತ್ತ ಅಂತ ಅನ್ನೋದಕ್ಕೆ ಈ ಒಂದು ಕಾರಣವನ್ನು ದಾಸರು ಭಾಳ ಚೆನ್ನಾಗಿ ಎಲ್ಲ ಇದರಲ್ಲೂ ವರ್ಣನೆ ಮಾಡಿರ್ತಾರೆ, ಹೇಳ್ತಾ ಇರ್ತಾರೆ. ಶ್ರೀನಿವಾಸ ಕಲ್ಯಾಣದಲ್ಲಿ ಬರುತ್ತೆ ಇದೆಲ್ಲ ತುಂಬ ಚೆನ್ನಾಗಿ. ಒಂದು ನೀವು ಬಂದು ಈ ಒಂದು ಕಲ್ಯಾಣ ಮಹೋತ್ಸವದಲ್ಲಿ ಭಾಗವಹಿಸೋದಕ್ಕೆ ತಮಗೆ ಧನ್ಯವಾದಗಳು.
ನನಗೂ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮಗೂ ತುಂಬ ಧನ್ಯವಾದಗಳು.